ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಹಾಗೂ ಇಳಕಲ್ ತಾಲೂಕಾ ಮಕ್ಕಳ ಸಾಹಿತ್ಯ ಪರಿಷತ್ತು ಇಳಕಲ್ ಘಟಕದ ಉದ್ಘಾಟನಾ ಸಮಾರಂಭ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದಂದು ವಿಜಯ ಮಹಾಂತೇಶ್ ಮಠದ ದಾಸೋಹ ಭವನದಲ್ಲಿ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸುವವರು ಮ ಪ್ರ ಗುರುಮಹಾಂತ ಮಹಾಸ್ವಾಮಿಗಳು ಮಹಾಸ್ವಾಮಿಗಳು ಆಮೇಲೆ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ನೆರವೇರಿಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸರ್ವ ಶಾಲೆಯ ಗುರುಗಳು ಮತ್ತು ಹಾಗೂ ಮಕ್ಕಳು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಈ ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಬೇಕು ಅಂತ ಯಾಕೆ ಅಂದ್ಕೊಂಡ್ವಿ ಅಂದರೆ, ಮಕ್ಕಳಲ್ಲಿ ಅನೇಕ ಕಲೆಗಳಿರ್ತವೆ. ಮಕ್ಕಳಲ್ಲಿ ಕಲೆಗಳನ್ನು ಪ್ರತಿಬಿಂಬಿಸಲಿಕ್ಕೆ ಅವ್ರಿಗೊಂದು ವೇದಿಕೆ ಬೇಕಾಗಿತ್ತು. ಆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡೋದು ನಮ್ಮ ಕರ್ತವ್ಯ ಆಗಿತ್ತು. ನಾವು ಎಲ್ಲ ಶಾಲೆಯಲ್ಲಿ ಮಕ್ಕಳನ್ನು ನೋಡಿದಾಗ ಯಾವ ಮಕ್ಕಳು, ಪ್ರತಿಯೊಂದು ಮಕ್ಕಳಲ್ಲಿ ಯಾರು ಕುವೆಂಪು ಇದ್ದಾರೋ, ಯಾರು ಬೇಂದ್ರೆಯವರಿದ್ದಾರೋ ಅನ್ನೋದು ನಮಗೆ ಆ ಮಕ್ಕಳಲ್ಲಿ ಕಂಡು ಬರ್ತೈತೆ. ಆ ಕಲೆಯನ್ನು ಒಂದು ನಾವು ಬೆಳಕಿಗೆ ತರಬೇಕು ಅಂತಂದರೆ, ನಮ್ಮ ಮಕ್ಕಳನ್ನು ನಾವು ಮೇಲೆ ತಗೊಂಡು ಹೋಗ್ಬೇಕಂದ್ರೆ, ಮಕ್ಕಳನ್ನು ಗುರುತಿಸ್ಬೇಕಂತಂದರೆ, ಅವುಗಳ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಅಂತಾರಾಷ್ಟ್ರೀಯ ಪ್ರತಿಭೆಯಲ್ಲಿ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಮಕ್ಕಳಿದ್ದಾರೆ. ಆ ಮಕ್ಕಳು ಕಲೆ ಅಲ್ಲಿ ಒಳಗೆ ಹೋಗ್ತಾ ಇದೆ. ಆ ಕಲೆಯನ್ನು ನಾವು ಬೆಳಕಿಗೆ ತಂದು, ಅಂದರೆ ಎಲ್ಲರಿಗೂ ಆ ಕಲೆಯನ್ನು ಪರಿಚಯ ಮಾಡಬೇಕು ಅನ್ನೋದು ನಮ್ದೊಂದು ಉದ್ದೇಶ ಆಗಿದೆ.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಹಾಗೂ ಇಳಕಲ್ ತಾಲೂಕಾ ಮಕ್ಕಳ ಸಾಹಿತ್ಯ ಪರಿಷತ್ತು ಇಳಕಲ್ ಘಟಕದ ಉದ್ಘಾಟನಾ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಈ ಒಂದು ಆಮಂತ್ರಣ ಪತ್ರಿಕೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಸಮಯ ಮುಂಜಾನೆ ಹತ್ತು ಮೂವತ್ತಕ್ಕೆ, ಸ್ಥಳ ಶ್ರೀ ವಿಜಯ ಮಹಾಂತೇಶ್ವರ ಮಠದ ದಾಸೋಹ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಗುರುಮಹಾಂತ ಸ್ವಾಮೀಜಿಗಳು ಚಿತ್ರಗಿ ಸಂಸ್ಥಾನ ಮಠ ಇವರು ವಹಿಸ್ಕೊಳ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನ ಈ ಒಂದು ತಾಲೂಕು ಘಟಕದ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ತಾ ವಹಿಸ್ಕೊಳ್ತಕ್ಕಂಥವ್ರು ಶ್ರೀಮತಿ ಎಂ ಅರುಂಧತಿ ಮೇಡಮ್ ಅವರವರು ಹಾಗೂ ಉದ್ಘಾಟನೆ ಮಾಡ್ತಕ್ಕಂಥವ್ರು ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಮತಕ್ಷೇತ್ರ ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ಕೆ ನಂದನೂರ್ ಸಾಹೇಬರು, ಶ್ರೀ ಸಿ ಎನ್ ಅಶೋಕ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಬೆಂಗಳೂರು ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ಶ್ರೀ ಡಾಕ್ಟರ್ ಮಲ್ಲಕ್ಕ ಮಲ್ಕಪ್ಪ ಅಲಿಯಾಸ್ ಮಹೇಶ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಗಾಂಧಿನಗರ ಘಟಕ ಬೆಂಗಳೂರು ಇವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ಶ್ರೀ ಈರಣ್ಣ ಎನ್ ಲಟ್ಟಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಬಾಗಲಕೋಟ್ ಇವರು ಕೂಡ ಆಗಮಿಸಲಿದ್ದಾರೆ. ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಜಾಸ್ಮಿನ್ ಕಿಲ್ಲೆದಾರ್ ಮೇಡಮ್ ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೆಯೇ ಶ್ರೀ ಮಹಾದೇವ್ ವಿ ಕಂಬಾಗಿ ಅಧ್ಯಕ್ಷರು, ಕಸಾಪ ತಾಲೂಕು ಘಟಕ ಇಳಕಲ್ ಕೂಡ ಇವರು ಕೂಡ ಆಗಮಿಸಲಿದ್ದಾರೆ. ಶ್ರೀ ಎಂ ಪಿ ಗೋಟೂರ್ ಸಾಹೇಬರು ಅಧ್ಯಕ್ಷರು, ಕ್ಷೇ ಶಿಕ್ಷಣಾಧಿಕಾರಿಗಳ ಸಂಘ ಇಳಕಲ್ ಇವರು ಕೂಡ ಆಗಮಿಸಲಿದ್ದಾರೆ.